ಇವತ್ತಿನ ವಿಡಿಯೋದಲ್ಲಿ ನೀವು ನಿಮ್ಮ ಪ್ರೇಮಿ ಇರಬಹುದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರಬಹುದು, ನಿಮ್ಮ ವೈಫ್ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಇರಬಹುದು. ನೀವಿಬ್ಬರು ಮುಂಚೆ ಇದ್ದ ಥರ ಈಗ ಇಲ್ಲ. ನಿಮ್ಮ ಸಂಬಂಧದಲ್ಲಿ ಮುಂಚೆ ಇದ್ದಂತಹ ಒಡನಾಟ ಇರಬಹುದು, ಬಾಂಧವ್ಯ ಇರಬಹುದು, ಆ ಒಂದು ಸಾಮರಸ್ಯ ಏನು ಇರಬೇಕಿತ್ತು, ಅಥವಾ ಅವರು ಮುಂಚೆ ನಿಮ್ಮ ಜೊತೆ ಚೆನ್ನಾಗಿದ್ದರು, ಇವಾಗ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಕೆಲವರಿಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು, ನಿಮ್ಮನ್ನು ನಿಮ್ಮವರು ಬ್ಲಾಕ್ ಮಾಡಿರ್ಬೋದು, ನಿಮ್ಮ ಕಾಲ್ ಮೆಸೇಜಸ್ ಎಲ್ಲ. ಅಷ್ಟಕ್ಕೂ ಈ ವಿಡಿಯೋದ ಅಗತ್ಯ ಏನು ಅಂದರೆ ನೋಡಿ, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರ್ಬೋದು, ಅವರು ನಿಮ್ಮನ್ನು ಅವಾಯ್ಡ್ ಮಾಡುವುದು ಇರಬಹುದು, ನಿಮ್ಮಿಬ್ಬರ ಪ್ರೀತಿ ಸಂಬಂಧ ಮೊದಲಿನ ಥರ ಇಲ್ಲ ಅಂದರೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಕೆಲವೊಂದು ಸಲ ನೀವು ಮಾನಸಿಕವಾಗಿ ನೋವು ಅನುಭವಿಸ್ತಾ ಇರ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಅವರ ಬಗ್ಗೆ ಪ್ರೀತಿ ಉಂಟು, ಹಾಗೆಯೇ ನೋವು ಕೂಡ ಉಂಟು. ಏನಕ್ಕಂದರೆ ಚೆನ್ನಾಗಿದ್ದ ರಿಲೇಷನ್ಶಿಪ್ ಬಿಟ್ಟೋಯ್ತು, ನನ್ನ ಪ್ರೀತಿ ಅವರಿಗೆ ಅರ್ಥ ಆಗಲ್ಲ ಅಂತ ನೀವು ಪ್ರತಿನಿತ್ಯ ನೋವು ಅನುಭವಿಸ್ತಾ ಇರ್ತೀರಾ. ಹಾಗಾಗಿ ನಿಮಗೆ ಇಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ, ನಿಮ್ಮ ಹುಡುಗನ ಬಗ್ಗೆ, ನಿಮ್ಮ ಹುಡುಗಿ ಬಗ್ಗೆ, ನಿಮ್ಮ ಪ್ರೇಮಿ ಬಗ್ಗೆ. ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ಸಂಬಂಧ ಇದ್ರೂ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಏನಾಗ್ತಾ ಉಂಟು ಅಂತ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಪ್ರೀತಿಯ ಜೀವನದಲ್ಲಿ ಪ್ರೀತಿ ಶಾಶ್ವತವಾಗಿರಲಿ. ನೀವು ಇಷ್ಟಪಟ್ಟಂತಹ ಹುಡುಗ ಹುಡುಗಿ ನಿಮ್ಮ ಬಾಲ ಸಂಗಾತಿಯಾಗಲಿ, ನಿಮ್ಮ ವೈವಾಹಿಕ ಜೀವನದಲ್ಲಿಯೂ ಕೂಡ ಇರುವಂತಹ ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಯಾವ ರೀತಿ ಪ್ರಾರ್ಥನೆಯನ್ನು ಮಾಡ್ತೀರಾ ಅಂದರೆ, ನಿಮ್ಮ ಇಷ್ಟ ದೈವ ಇರ್ಬೋದು, ಇಷ್ಟ ದೇವರಿರ್ಬೋದು, ಗುರುಗಳು ಇರಬಹುದು, ಅವರನ್ನು ನೆನೆಸ್ಬಿಟ್ಟು, ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ, ನಿಮಗೆ ಮತ್ತು ಅವರಿಗೆ ಯಾವುದೇ ಒಂದು ರೀತಿ ಸಂಬಂಧ ಇದ್ದಾಗ, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವರನ್ನು ನೆನೆಸ್ಕೊಳ್ಳಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಆ ನಂತರ ನೀವು ಪ್ರಾರ್ಥನೆಯನ್ನು ಮಾಡ್ತೀರಲ್ಲ, ಇವಾಗ ವಿಡಿಯೋ ನೋಡುವಾಗ ನಿಮ್ಮ ಮನಸ್ಸಿಗೆ ಬರುತ್ತೆ, ಹೌದು ಈ ಪಾಯಿಂಟ್ ನನಗೆ ಈ ಥರ ಆಗ್ತಾ ಉಂಟು ನಮ್ಮ ಜೀವನದಲ್ಲಿ, ಹೌದು ಇದು ನಮ್ಮವರು ಕೂಡ ಹೀಗೇನೆ, ಆ ಥರ ನೀವು ನಿಮಗೆ ಗೊತ್ತಾಗುತ್ತೆ. ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳೋದು ನಾನು ಅದಕ್ಕೆ, ಅಂದರೆ ನಿಮ್ಮ ಮನಸ್ಸಿಗೆ ಆಟೋಮೆಟಿಕ್ ಆಗಿ ಬರುತ್ತೆ, ಹೌದು ಇದು ನನಗೆ ಅನ್ವಯ ಆಗುತ್ತೆ ಅಂತ. ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ ನೋಡಿ.
ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ 100% ರಿಟರ್ನ್ ಬರ್ತಾರೆ. ಕೆಲವರು ನಿಮ್ಮ ಜೀವನದಲ್ಲೂ ಬರಲಿಕ್ಕೆ ಪ್ರೆಸೆಂಟ್ ಸಿಚುವೇಶನ್ ಅಷ್ಟು ಸರಿಯಾಗಿಲ್ಲ. ಕೆಲವರು ಬೇಗ ಬರ್ತಾರೆ, ಕೆಲವರು ತುಂಬ ಲೇಟ್ ಆಗುತ್ತೆ, ವೇಟ್ ಮಾಡಬೇಕಾಗುತ್ತೆ. ತಾಳ್ಮೆ ಮುಖ್ಯ. ನಾನು ಯಾವಾಗಲೂ ಹೇಳ್ತೇನೆ, ಒಂದು ತಿಂಗಳಲ್ಲಿ ಬರ್ತಾರಾ, ಒಂದು ವಾರದಲ್ಲಿ ಬರ್ತಾರಾ, ಇಲ್ಲ ಇಲ್ಲ ನನಗೆ ಒಂದೇ ದಿವಸದಲ್ಲಿ ಆಗಬೇಕು, ಇಲ್ಲ. ಕೆಲವೊಂದು ಅಡೆತಡೆಗಳಿರುತ್ತೆ, ಅದೆಲ್ಲ ಕ್ಲಿಯರ್ ಆಗಬೇಕಾಗುತ್ತೆ. ಅಂದರೆ ಪ್ರತಿಯೊಬ್ಬರ ಜೀವನ ಕೂಡ ಚೇಂಜ್ ಇರುತ್ತೆ. ನಿಮ್ಮವರ ಕಷ್ಟ ಏನು, ನಿಮ್ಮವರ ಜೀವನದಲ್ಲಿ ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವರ ಜೀವನದಲ್ಲಿ ಏನಾಗ್ತಾ ಉಂಟು, ಅವರ ಜೀವನದಲ್ಲಿ ಏನು ಅಡೆತಡೆಗಳು ಉಂಟಂತ ನಿಮಗೆ ಗೊತ್ತಿರಲ್ಲ. ಕೆಲವರಿಗೆ ಗೊತ್ತಿರುತ್ತೆ, ಆದರೆ 100% ಯಾರು ಕೂಡ ಹೇಳಿರಲ್ಲ ಅವರ ಜೀವನದ ಕೆಲವೊಂದು ವಿಷಯಗಳನ್ನು. ಹಾಗಾಗಿ ಆ ಅಡೆತಡೆಗಳೆಲ್ಲ ಕ್ಲಿಯರ್ ಆಗಬೇಕಾಗುತ್ತೆ. ಅದು ಸ್ವಲ್ಪ ಲೇಟ್ ಆಗುತ್ತೆ. ಅವರು ಮನಸ್ಸಿನಲ್ಲಿ ನೆಮ್ಮದಿಯಿಂದ ಇದ್ದಾಗ ಮಾತ್ರ ನಿಮ್ಮ ಜೊತೆ ಸಂತೋಷವಾಗಿರಲು ಸಾಧ್ಯ ಆಗುತ್ತೆ. ನಿಮಗೆ ರೀಕನೆಕ್ಟ್ ಆಗಲಿಕ್ಕೆ ಇರಬಹುದು, ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಇರಬಹುದು, ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡಲಿಕ್ಕೆ ಇರಬಹುದು, ಅಥವಾ ನಿಮಗೆ ಕಮಿಟ್ಮೆಂಟ್ ಕೊಡಲಿಕ್ಕೆ ಸಾಧ್ಯವಾಗುವುದು ಯಾವಾಗಂದರೆ ಅವರು ಸಂತೋಷವಾಗಿರಬೇಕು, ಅವರ ಮನಸ್ಸಿನಲ್ಲಿ ನೋವಿರಬಾರ್ದು, ಅವರ ಜೀವನದಲ್ಲಿ ಸಮಸ್ಯೆ ಇರಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗುತ್ತೆ ಇಲ್ಲಿ, ಬಟ್ 100% ರಿಟರ್ನ್ ಬಂದೇ ಬರ್ತಾರೆ ಅವರು. ಈ ಪ್ರೀತಿ ಮುಂಚಿನ ಥರನೇ ಆಗುತ್ತೆ. ಕೆಲವೊಂದು ಸಲ ನೀವು ಅಂದ್ಕೊಳ್ಬೋದು, ನಮ್ಮ ಹುಡುಗನಿಗೆ ನಮ್ಮ ಹುಡುಗಿಗೆ ನೋಡಿ ಯಾವ ವ್ಯಕ್ತಿ ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವರು ನಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇಲ್ಲ ಅಂತ. ಹಾಗೇನೂ ಇಲ್ಲ, ಅವರು ನಿಮ್ಮನ್ನು ಸಂಪೂರ್ಣವಾಗಿ ಮರೆತಿಲ್ಲ. ಮರೆತಿದ್ರೆ ನೀವು ಈ ವಿಡಿಯೋ ನೋಡಲಿಕ್ಕೆ ಸಿಗ್ತಾ ಇರಲಿಲ್ಲ. ಏನಕ್ಕಂದರೆ ಇದು ನಿಮಗೆ ಸೈನ್ ಆಗಿರುತ್ತೆ, ಅವರು ನಿಮಗೆ ಮರೆತಿಲ್ಲ, ನಿಮ್ಮನ್ನು ಇನ್ನೂ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ, ಅವರ ಜೀವನದಲ್ಲಿ ಬೇರೆ ವ್ಯಕ್ತಿ ಇಲ್ಲ, ಇದ್ರೂ ನೀವೇ ಇಂಪಾರ್ಟೆಂಟ್ ಅವರಿಗೆ, ನಿಮ್ಮ ವ್ಯಾಲ್ಯೂ ಗೊತ್ತಾಗಿದೆ ಅಂತ ನೋಡಿ ನಿಮಗೆ ಈ ವಿಡಿಯೋ ಶೋ ಆಗ್ತಾ ಇರುತ್ತೆ. ಸೊ ಇದು ನೋಡಿದ್ರಿ ಅಂದರೆ ನಿಮಗೆ ಇಲ್ಲಿ ಒಂದು ಮೆಸೇಜಸ್ ಇರುತ್ತೆ ನಿಮಗೆ, ಆ ದೈವ ದೇವರ ಕಡೆಯಿಂದ ಇರ್ಬೋದು, ಯೂನಿವರ್ಸ್ ಕಡೆಯಿಂದ ಇರ್ಬೋದು, ಸೊ ನಿಮ್ಮ ಗುರುಗಳ ಕಡೆಯಿಂದಲೂ ಇರ್ಬೋದು. ಅಂದರೆ ನಿಮಗೆ ಹೇಳ್ತಾ ಉಂಟು, ಅವರು ನಿಮ್ಮನ್ನು ಮರೆತಿಲ್ಲ, ಅವರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ, ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ವೇಟ್ ಮಾಡಿ, ವಿದಿನ್ 1 ಮಂತಲ್ಲಿ ನಿಮಗೆ ಅವರು ಕಾಲ್ ಮೆಸೇಜಸ್ ಮಾಡ್ತಾರೆ. ಅವರು ನಿಮ್ಮನ್ನು ಅನ್ಬ್ಲಾಕ್ ಮಾಡ್ತಾರೆ. ಬ್ಲಾಕ್ ಮಾಡಿದ್ರು ನೀವು ಒಂದು ವೇಳೆ ಸಿಟ್ಟಿನಲ್ಲಿ ನಮ್ಮ ಹುಡುಗ ನಮ್ಮ ಹುಡುಗಿ ನನ್ನನ್ನು ನಂಬರ ಬ್ಲಾಕ್ ಮಾಡಿದ್ದಾರೆ, ನಾನು ಏಕೆ ಓಪನ್ ಇಡಬೇಕು ಅಂತ ಸಿಟ್ಟಿನಲ್ಲಿ ನೀವು ಒಂದು ವೇಳೆ ಬ್ಲಾಕ್ ಮಾಡಿದರೆ ಈಗಲೇ ಈ ಕ್ಷಣನೇ ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಸೊ ವಿದಿನ್ 1 ಮಂತಲ್ಲಿ ಅವರು ಕಾಲ್ ಮೆಸೇಜಸ್ ಮಾಡ್ತಾರೆ. ಮತ್ತು ನಾನು ಕೂಡ ವೀಡಿಯೋ ಮಾಡಿದ್ದೇನೆ ನಿಮಗೆ, ಸೊ ಅದನ್ನು ಕೂಡ ಮಾಡಿ ಅನ್ಬ್ಲಾಕ್ ಮಾಡಲಿಕ್ಕೆ ಖಂಡಿತವಾಗಿ 100% ನೋಡಿ. ಇದೆಲ್ಲ ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು 100% ಅದು ವರ್ಕ್ ಆಗುತ್ತೆ. ಅವರ ಮನಸ್ಸು ಪರಿವರ್ತನೆ ಆಗಬೇಕು ನೋಡಿ. ಕೆಲವೊಂದನ್ನು ನಾವು ಬೈ ಫೋರ್ಸ್ ಆಗಿ ಪಡೆಯುತ್ತೇವೆ, ಅದು ಶಾಶ್ವತವಾಗಿರಲ್ಲ. ಇದು ನಾವು ಮನಸ್ಸನ್ನು ಚೇಂಜ್ ಮಾಡುವುದು ಸಾತ್ವಿಕ ಕ್ರಮದಲ್ಲಿ, ಇದು ಶಾಶ್ವತವಾಗಿರುತ್ತೆ. ಸ್ವಲ್ಪ ರಿಸಲ್ಟಲ್ಲಿ ವೇರಿಯೇಷನ್ ಇರುತ್ತೆ ಅದೇ ತಡೆಗಳಿದ್ದಾಗ, ಬಟ್ ಇದು ಎಫೆಕ್ಟ್ ಮಾತ್ರ ಶಾಶ್ವತವಾಗಿರುತ್ತೆ.
ಮತ್ತೊಂದು ಇಲ್ಲಿ ವಿಷಯ ಹೇಳಬೇಕು ಅಂದರೆ, ನಿಮ್ಮ ವ್ಯಕ್ತಿಗೆ ನೋವಿದೆ, ದುಃಖ ಇದೆ, ಸಂಕಟ ಉಂಟು, ಎಲ್ಲ ಕಡೆಯಿಂದಲೂ ಏನು ಒಂದು ನಿರ್ಧಾರ ತಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದೇ ನಾನು ಹೇಳಿದೆ ಅಲ್ಲ, ಅಡೆತಡೆಗಳು ಉಂಟು, ಸಮಸ್ಯೆ ಉಂಟು ಜೀವನದಲ್ಲಿ. ಹಾಗಾಗಿ ಎಲ್ಲೋ ಒಂದು ಕಡೆ ಅವರು ಕ್ಲಿಯರ್ ಆಗಿಲ್ಲ, ಕ್ಲಾರಿಟಿ ಇಲ್ಲ ಅವರಿಗೆ. ನಿಮ್ಮಿಂದ ದೂರ ಆಗಬೇಕು ಅಂತ ಅವರು ದೂರ ಆದದ್ದೆಲ್ಲ ಸಮಯ ಸಂದರ್ಭ ಆ ಥರ ಎಲ್ಲ ಮಾಡಿಸುತ್ತೆ. ಅಂದರೆ ಅವರ ಮನಸ್ಸಿನಲ್ಲಿ ಯಾವ ಥರ ನಿರ್ಧಾರ ತಗೊಳ್ಬೇಕು, ಏನು ಮಾಡಬೇಕು ಅವರಿಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ, ನೀವು ಅವರಿಗೋಸ್ಕರ ಕಾಯಬೇಕು. ನಿಮಗೆ ನಿಮ್ಮವರ ಪ್ರೀತಿ ಬೇಕಾ, ನಿಮಗೆ ನಿಮ್ಮ ಹುಡುಗ ಹುಡುಗಿ ಬೇಕಾ? ವೇಟ್ ಮಾಡಿ, ತಾಳ್ಮೆಯಿಂದ ಇರಿ. ಎಲ್ಲನೂ ಒಮ್ಮೆಲೆ ಆಗಬೇಕು ಅಂತ ಪ್ರೆಷರ್ ಹಾಕಬೇಡಿ, ಆಗುತ್ತೆ. ನೀವಿಲ್ಲಿ ತಾಳ್ಮೆಯಿಂದ ಇರಬೇಕು. ಎಲ್ಲನೂ ಆಟೋಮೆಟಿಕ್ ಆಗಬೇಕು, ಇವತ್ತೇ ಆಗಬೇಕು, ನಾಳೆನೇ ಆಗಬೇಕು ಅಂದರೆ ಇಲ್ಲ. ನಿಮ್ಮಿಂದ ನಿಮ್ಮ ವ್ಯಕ್ತಿ ದೂರ ಆಗಬೇಕು ಅಂತ ಬಯಸಲ್ಲ, ಆ ಆಲೋಚನೆ ಕೂಡ ಇಲ್ಲ ಅವರು. ನಾವಿಬ್ಬರು ಒಟ್ಟಿಗೆ ಇರಬೇಕು ಅಂತ ಅಂದ್ಕೊಳ್ತಾರೆ. ಕೆಲವೊಂದು ಸಲ ಅವರ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಆದಂತಹ ನಷ್ಟ ಇರ್ಬೋದು, ಬಿಸ್ನೆಸ್ ಲಾಸ್ ಇರ್ಬೋದು, ಜಾಬಲ್ಲಿ ಇರಬಹುದು, ಅಥವಾ ಸ್ಟಡೀಸಲ್ಲಿ ಅವರು ಡಲ್ ಆಗಿರಬಹುದು, ಅವರ ಕೆರಿಯರ್ ಡ್ಯಾಮೇಜ್ ಆಗಿರ್ಬೋದು. ಹಾಗಾಗಿ ಆ ಎಲ್ಲ ನೋವಿನಿಂದ ಅವರು ಒಂಥರ ಆಗಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವರು ವಿದಿನ್ 1 ಮಂತಲ್ಲಿ ಕಾಲ್ ಮೆಸೇಜಸ್ ಮಾಡ್ತಾರೆ. ನಿಮಗೆ ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ. ಮತ್ತು ಇಲ್ಲಿ ಇನ್ನೊಂದು ವಿಷಯ ಏನಂದರೆ ನೋಡಿ, ನಿಜವಾದ ಪ್ರೀತಿ ಯಾವತ್ತೂ ಕೂಡ ಸಾಯಲ್ಲ. ನಿಮ್ಮನ್ನು ಅವರು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ತಾರೆ. ನೀವೇನು ಮಾಡ್ತೀರಾ, ಎಲ್ಲಿಗೆ ಹೋಗ್ತೀರಾ, ನಿಮ್ಮ ಲೈಫ್ ಹೇಗಿದ್ದು, ನಿಮ್ಮ ಜೊತೆ ಮಾತನಾಡಿಲ್ಲ ಅಂದ್ರೂ ನಿಮ್ಮ ಜೊತೆ ಬೇರೆಯವರ ಜೊತೆ ಕೇಳಿ ತಿಳ್ಕೊಳ್ತಾರೆ. ಗೊತ್ತಾಯ್ತಾ? ನೀವು ಅವರ ಜೀವನದಲ್ಲಿ ಬೇಕು, ಅವರು ನಿಮ್ಮನ್ನು ಮರೆಯಲ್ಲ, ಹಾಗೆಯೇ ನಿಮ್ಮನ್ನು ದೂರ ಕೂಡ ಮಾಡಲ್ಲ. ಹಾಗಾಗಿ ಅವರು ನಿಮ್ಮ ಬಗ್ಗೆ ತಿಳ್ಕೊಳ್ತಾರೆ, ನಿಮ್ಮ ನೆನಪು ಅವರಿಗೆ ಆಗುತ್ತೆ. ಆದರೆ ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಉಂಟು. ಅದು ಅವರ ಫ್ಯಾಮಿಲಿ ಇರ್ಬೋದು, ಆಗಲೇ ಹೇಳಿದ ಹಾಗೆ ಜಾಬ್ ಇರ್ಬೋದು, ಕೆರಿಯರ್ ಇರಬಹುದು, ಅವರ ಫ್ಯಾಮಿಲಿ ಇರ್ಬೋದು. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಉಂಟು. ಕೆಲವೊಂದು ಕಾರಣಗಳಿರುತ್ತೆ ಜೀವನದಲ್ಲಿ, ಏನೋ ಒಂದು ಮಾಡಬೇಕು ಅಂತ ಇರ್ತಾರೆ, ಅವರಿಗೂ ಜವಾಬ್ದಾರಿಗಳಿರುತ್ತೆ. ಹಾಗಾಗಿ ಆ ಎಲ್ಲ ಕಾರಣದಿಂದ ಇಲ್ಲಿ ಸ್ವಲ್ಪ ಅವರು ಏನೋ ಒಂದು ಮನಸ್ಸಿನ ನೋವಿನಿಂದ ಬ್ಲಾಕ್ ಮಾಡಿರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡಿರ್ಬೋದು, ಮುಂಚಿನ ಥರ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡದೇ ಇರಬಹುದು. ಯಾರ ಜೀವನದಲ್ಲಿ ನೋಡಿ ಥರ್ಡ್ ಪಾರ್ಟಿ ಇದ್ದಾರೆ ನಿಮ್ಗೆ ಗೊತ್ತಿರುತ್ತೆ ಸಾಧಾರಣವಾಗಿ, ಅಲ್ಲಿ ಅವರು ಇವರನ್ನು ನಿಜವಾಗಿಯೂ ಪ್ರೀತಿ ಮಾಡಲ್ಲ. ಸೊ ಕೆಲವರು ಮೋಸ ಮಾಡ್ತಾ ಇದ್ದಾರೆ. ಥರ್ಡ್ ಪಾರ್ಟಿ ಅಂದರೆ ನಾನು ಆವಾಗಲೇ ಹೇಳಿದ್ದೇನೆ. ಸೊ ಇವರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಇದು ಅರ್ಥ ಆದ ತಕ್ಷಣ ಅವರಿಗೆ ನಿಮ್ಮ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರೆ ಅವರು.
ಕೆಲವೊಂದು ಸಲ ಅವರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ, ಕಣ್ಣೀರು ಹಾಕ್ತಾರೆ. ಯಾಕೆ ನಾನು ಈ ಪ್ರೀತಿಯಿಂದ ದೂರ ಆದೆ, ಯಾಕೆ ನಮ್ಮ ಹುಡುಗನಿಗೆ ಹುಡುಗಿಗೆ ನೋವು ಕೊಟ್ಟೆ, ಯಾಕೆ ನಾನು ಅವರನ್ನು ಅವಾಯ್ಡ್ ಮಾಡ್ತಾ ಇದ್ದೇನೆ, ಎಲ್ಲನೂ ಪ್ರಶ್ನೆ ಕೇಳ್ತಾರೆ, ಅಳ್ತಾರೆ. ನಿಮ್ಮ ವ್ಯಾಲ್ಯೂ ಏನು ಅಂತ ಅವರಿಗೆ ಗೊತ್ತಾಗ್ತಾ ಉಂಟು. ಇಲ್ಲಿ ಕೆಲವರಿಗೆ ಪ್ರೀತಿಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ನೋಡಿ. ಅವರು ನಿಮ್ಮ ಲೈಫಲ್ಲಿ ಖಂಡಿತವಾಗಿಯೂ ಬರ್ತಾರೆ. ಈ ಎಲ್ಲ ಅವರ ಜೀವನದಲ್ಲಿರುವಂತಹ ಅಡೆತಡೆಗಳೆಲ್ಲ ದೂರ ಆಗಬೇಕು. ಹಾಗೆಯೇ ಥರ್ಡ್ ಪಾರ್ಟಿ ಕೂಡ ರಿಮೂವ್ ಆಗಬೇಕು. ಅವರ ಮನಸ್ಸಿಗೆ ನಾನು ಮೊದಲೇ ಹೇಳಿದಾಗೆ ನೆಮ್ಮದಿ ಸಿಗಬೇಕು. ಅವರ ಮನಸ್ಸಿಗೆ ನೆಮ್ಮದಿ ಸಿಕ್ಕಾಗ ಖಂಡಿತವಾಗಿಯೂ ಅವರು ನಿಮ್ಮನ್ನು ಬಂದು ಸೇರ್ತಾರೆ. ನೋಡಿ, ಇಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ ನೀವು. ಅವರ ಜೀವನದಲ್ಲಿ ಈಗ ಬರೀ ನೋವು, ದುಃಖ, ಕಣ್ಣೀರು, ಕತ್ತಲು. ನೀವು ಅಂದ್ಕೊಳ್ತಾ ಇದ್ದೀರಾ ನಾನು ಮಾತ್ರ ಇಲ್ಲಿ ಅಳ್ತಾ ಇದ್ದೇನೆ, ನಮ್ಮ ಹುಡುಗ ನಮ್ಮ ಹುಡುಗಿ ಚೆನ್ನಾಗಿದ್ದಾರೆ ಅಂತ. ಸೊ ರಿಯಾಲಿಟಿಯಲ್ಲಿ ಹಾಗೆ ಇಲ್ಲ. ಅವರ ಜೀವನದಲ್ಲಿ ಕೂಡ ಅವರಿಗೆ ಅವರದ್ದೇ ಆದಂತಹ ಸಮಸ್ಯೆ ಉಂಟು, ನೋವುಂಟು, ದುಃಖ ಉಂಟು. ಈ ಎಲ್ಲ ಪರಿಸ್ಥಿತಿಯಿಂದ ಅವರು ಹೊರಬಂದು ಎಲ್ಲನೂ ಸರಿಯಾದಾಗ ಖಂಡಿತವಾಗಿಯೂ ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ಕಾಲ್ ಮಾಡ್ತಾರೆ, ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ. ಖಂಡಿತವಾಗಿಯೂ ಒಂದು ನಿಮ್ಮ ಬಗ್ಗೆ ಡಿಸಿಷನನ್ನು ತಗೊಳ್ತಾರೆ. ನಿಮ್ಮ ಪ್ರೀತಿ ಬಗ್ಗೆ ಇರ್ಬೋದು, ನಿಮ್ಮ ಲೈಫ್ ಬಗ್ಗೆ ಇರ್ಬೋದು, ನಿಮ್ಮಿಬ್ಬರ ರಿಲೇಷನ್ಶಿಪ್ ಬಗ್ಗೆ ಇರಬಹುದು. ಒಂದು ಪ್ಯೂರ್ ರಿಲೇಷನ್ಶಿಪ್ಪಿಗೆ ಒಂದು ಪ್ಯೂರ್ ನ್ಯಾಯವನ್ನು ಕೊಡ್ತಾರೆ ಇವರು. ನೋಡಿ, ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ನೋಡಿ, ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ, ನಾನು ಆಗ ಹೇಳಿದ್ದೇನೆ, ಪ್ರಾರ್ಥನೆಯನ್ನು ಮಾಡಿದ್ದೀರಲ್ಲ. ಇವಾಗ ನಾನು ಹೇಳ್ತಾ ಇರುವಾಗ ನಿಮಗೆ ಹೌದು ಇದು ನನಗೆ ಈ ಥರ ಆಗ್ತಾ ಉಂಟು ಹೌದು ಅಂತ ಅನಿಸುತ್ತೆ. ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನೀವು ಬಯಸಿದ ವ್ಯಕ್ತಿ ಅತಿ ಬೇಗ ನಿಮ್ಮ ಜೀವನದಲ್ಲಿ ಮರಳಿ ಬರಲಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ರೂ, ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರೂ ಅದು ಕೂಡ ದೂರ ಆಗಲಿ ನಿಮ್ಮ ಸಮಸ್ಯೆ ಅಂತ ಹೇಳಿಬಿಟ್ಟು ನಾನು ನನ್ನ ಪ್ರೇಯರ್ ಟೈಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.